ಶಾಂತಿದೂತ ಭಗವಾನ್ ಬುದ್ಧರಿಗೆ, ಶಾಂತಿದೂತ ಭಗವಾನ್ ಬುದ್ಧರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ.
ನನಗೇ ಬೇಕು ಅನ್ನೋ ಸ್ವಾರ್ಥಿಗಳಾಗ್ತೇವೆ. ಅದೇ ನಾವು ಆ ವಸ್ತುನ ಪ್ರೀತಿಸೋಕೆ ಇಷ್ಟಪಟ್ರೆ ಆ ಪ್ರೀತಿಸೋ ವಸ್ತು ಎಲ್ಲಾದ್ರೂ ಇರ್ಲಪ್ಪ, ಚೆನ್ನಾಗಿರ್ಲಿ, ಅದು ನನ್ಗೆ ಬೇಕಾಗಿಲ್ಲ ಅನ್ನೋ ಒಂದು ಸಂದೇಶನ ಆ ವ್ಯಕ್ತಿ ಗೌತಮ ಬುದ್ಧ ಹೇಳಿದಾಗ ಅವನು ಆ ಗಿಡವನ್ನ ಬೆಳೆಸ್ದ, ಅದಕ್ಕೆ ನೀರ್ ಹಾಕ್ದ, ಅದು ಸಮೃದ್ಧವಾಗಿ ಹೂವು ಹಣ್ಣು ಕಾಯಿ ಕೊಡ್ತು. ಅದೇ ಆ ಗಿಡನ ಬೆಳೆಸ್ದೆ ಆ ಹೂವನ್ನ ಕಾಯಿನ ತನ್ನ ಹತ್ರಕ್ಕೆ ಇಟ್ಕೊಂಡು ತಾನೇ ಒಬ್ಬ ಸ್ವಾರ್ಥಿಯಾಗಿ ಏನಾದ್ರು ತಗೊಂಡಿದ್ನಾದ್ರೆ ಅದು ಇವತ್ತು ಮರವಾಗಕ್ಕೂ ಸಾಧ್ಯ ಆಗಿರಲಿಲ್ಲ. ಅದರಿಂದ ನಾವು ಹೂವು ಹಣ್ಣು ಕಾಯಿ ತಗೊಳಕ್ಕೆ ಆಗ್ತಾ ಇರ್ಲಿಲ್ಲ. ಮುಂದಿನ ದಿನ ಪೀಳಿಗೆಗಳಿಗೆ ಒಂದು ಒಳ್ಳೆಯ ಸಂದೇಶ ಏನಾದ್ರು ಕೊಟ್ಟು ಒಬ್ಬ ತಾನು ಬೆಳೆಯೋದಲ್ದೆ ತಾನು ನಾನೊಬ್ನೇ ಬೆಳೆದ್ರೆ ಸಾಕಾಗಲ್ಲ. ಯಾರು ಒಬ್ಬ ವ್ಯಕ್ತಿ ಹತ್ತು ಜನನ ಬೆಳೆಸಕ್ ಇಷ್ಟಪಡ್ತಾನೋ ಅವನು ಅವನ ಅವನಿಗೆ ಅವನೇ ಅರಿವಿಲ್ಲದೆ ನೂರ್ ಜನಕ್ಕೆ ಅವ್ನು ಬೇಕಾಗಿರ್ತಾನೆ. ಸೊ ಹೀಗಾಗಿ ಅವ್ರು ಒಂದು ಹಾಕಿಕೊಟ್ಟ ಮಾರ್ಗ, ಅವ್ರು ಹಾಕಿ ಒಂದು ಬಿಟ್ಟು ಹೋದಂತ ಸಂದೇಶ ಯಾವುದೇ ಕಾರಣಕ್ಕೂ ನಾವು ಏನಾದ್ರೂ ನಾವು ಅಂಬೇಡ್ಕರ್ ಆಗಿರ್ಬೋದು, ಬಸವಣ್ಣರಾಗಿರ್ಬೋದು, ಅದಕ್ಕಿಂತ ಮಹತ್ವದ್ದು ನಾವು ಈ ವಿಷಯದಲ್ಲಿ ನಾ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕಿಂತ ಮಹತ್ವದ್ದು ಶಾಂತಿ, ಸಹನೆ, ಒಂದ್ ಪ್ರತಿಯೊಂದಕ್ಕೂ ಇವ್ರು ಇಬ್ಬರಿಗಿಂತನೂ, ಆ ಬಸವಣ್ಣವ್ರಿಗಿಂತನೂ ಅಥವಾ ಅಂಬೇಡ್ಕರ್ ಅವ್ರಿಗಿಂತನೂ, ಆ ಅಂಬೇಡ್ಕರ್ ಅವ್ರು ಲಾಸ್ಟಿಗೆ ತಮ್ಮದೆಲ್ಲದನ್ನು ಅವ್ರು ಪ ಆಗಿದ್ದೇ ಅವ್ರ ಒಂದು ಬೋಧನೆ, ಅವ್ರ ಒಂದು ಸಿದ್ಧಾಂತ, ಅವ್ರ ಒಂದು ಮಾರ್ಗದರ್ಶನ, ಆ ತತ್ವಗಳನ್ನ ಪ- ಪಾಲಿಸ್ಬೇಕಂತಾನೆ ಅವರು ಬುದ್ಧ ಧರ್ಮವನ್ನ ಪಾಲಿಸಿದ್ರು ಅಂತ.